ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ vlog question and answers vlog ಆಗಿರುತ್ತೆ, ಅಂದರೆ Q and A. So for the first time ನಾನು ನನ್ನ ಚಾನಲಲ್ಲಿ ಈ ಥರದೊಂದು ವ್ಲಾಗ್ ಮಾಡ್ತಾ ಇರೋದು. ನೀವು ಕೇಳಿರುವಂತಹ ಕೆಲವೊಂದಷ್ಟು ಕ್ವಶನ್ಸ್ನ ನಾನು ನೋಟ್ ಮಾಡ್ಕೊಂಡಿದ್ದೀನಿ ಡೈರಿಯಲ್ಲಿ. ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗೂ ಕೂಡ ನಾನು ಕಮೆಂಟ್ಸಲ್ಲಿ ರಿಪ್ಲೈ ಮಾಡಿಬಿಡ್ತೀನಿ. ಬಟ್ ಕೆಲವೊಂದಷ್ಟು ಕಮೆಂಟ್ಸ್ಗಳಿಗೆ ನಾನು ಆನ್ಸರ್ಸ್ ಮಾಡಿಲ್ಲ. ಸೊ ಆ ಕ್ವಶನ್ಸ್ ಎಲ್ಲನೂ ಕೂಡ ಡೈರಿಯಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದನ್ನು ಬಿಟ್ಟು ಇನ್ನೂ ಕೆಲವೊಂದಷ್ಟು ಪರ್ಸ್ನಲ್ ವಿಷಯಗಳನ್ನ ನಿಮ್ಮ ಜೊತೆ share ಮಾಡೋಣ ಅಂತ. ಡೆಫಿನೆಟ್ಲಿ ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ, because ಹಳೆ ವ್ಲಾಗ್ಗಳೆಲ್ಲ ನೋಡ್ಕೊಂಡು ಹೇಳ್ತಾ ಇದ್ರಿ ನೀವು, like ಮೋಟಿವೇಟ್ ಮಾಡ್ತೀರಾ ಆ ಥರದ್ದೆಲ್ಲ. ಸೊ ಇವತ್ತಿನ ವ್ಲಾಗ್ ಡೆಫಿನೆಟಾಗಿ ಅದೇ ಥರನೇ ಇರುತ್ತೆ. ಸೊ ವ್ಲಾಗ್ನ ನೋಡಿ ನಿಮಗೆ ಇಷ್ಟ ಆದರೆ subscribe ಮಾಡ್ಕೊಳ್ಳಿ. ಫಸ್ಟ್ ಕ್ವಶನ್ ಏನಂದರೆ, ಏನು ಕೆಲಸ ಮಾಡ್ತಿದ್ದೀರಾ ಇವಾಗ ನೀವು ಅಂತ ಕೇಳ್ತಾ ಇದ್ರಿ. ಸೊ ಪ್ರೀವಿಯಸ್ ವ್ಲಾಗ್ಗಳನ್ನೆಲ್ಲ ನೋಡಿ ತುಂಬ ಜನ comment ಮಾಡ್ತಾ ಇದ್ರಿ, ಏನು ಕೆಲ್ಸಕ್ಕೆ ಹೋಗ್ತಿದ್ದೀರಾ, ಏನು ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಂತ. ಸೊ ನಾನು ಹೇಳಿರಲಿಲ್ಲ, ಯಾಕೆ ಅಂದರೆ ಅದನ್ನು ಹೇಳಬೇಕಂದ್ರೆ ಒಂದು ಸಣ್ಣ ಸ್ಟೋರಿ ಹೇಳಬೇಕು. ಸೊ ಹಾಗಾಗಿ ಅದನ್ನು ಹೇಳಿ ಆಮೇಲೆ ಏನು ಕೆಲಸ ಏನು ಅಂತ ಹೇಳಿದ್ರೆ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳಿ ನಾನು ಹೇಳಿರಲಿಲ್ಲ ಆ ವ್ಲಾಗಲ್ಲಿ. ಸೊ ಇವತ್ತು ಏನು ಕೆಲಸ ಅಂತ ಹೇಳಿ ಹೇಳ್ತೀನಿ ನಿಮಗೆ. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಮಕ್ಕಳು ವಾಯ್ಸ್ ಕೇಳಿಸ್ತಾ ಇದೆ, ಸೊ ಪ್ಲೀಸ್ ಇಗ್ನೋರ್ ಮಾಡಿ, ಯಾಕಂದರೆ ನಮ್ಮ ಮನೆ ಹತ್ರ ಸ್ವಲ್ಪ ಮಕ್ಕಳು ಜಾಸ್ತಿ, ಹಾಗಾಗಿ. ಸೊ ಏನು ಕೆಲಸ ಅಂತ ಹೇಳ್ತೀನಿ. ಫಸ್ಟು ಅಮ್ಮನ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ನಾನು ತುಂಬ ವ್ಲಾಗ್ಗಳಲ್ಲಿ ಆ್ಯಕ್ಚುಲಿ ವೆಯ್ಟ್ ಮಾಡ್ತಾ ಇದ್ದೆ, ನಮ್ಮ ಅಮ್ಮನ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಅಂದರೆ ಅವ್ರ ಬರ್ತಡೇ ಅಥವಾ ಮದರ್ಸ್ ಡೇ ಅಥವಾ ಏನಾದರೂ ಒಂದು ಸ್ಪೆಷಲ್ ಡೇ ಇದ್ದಾಗ ಹೇಳೋಣ ಅಂತ ಸುಮ್ಮನಿದ್ದೆ. ಬಟ್ ಅಮ್ಮನ ಬಗ್ಗೆ ಹೇಳೋಕ್ಕೆ ಸ್ಪೆಷಲ್ ಡೇನೇ ಏನು ಬೇಕಾಗಿಲ್ಲ ಅನಿಸುತ್ತೆ, ಹಾಗಾಗಿ ಇದೇ ವ್ಲಾಗಲ್ಲಿ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ತಮ್ಮಂಗೆ ಐದು ತಿಂಗಳು ಮಗು ಇದ್ದಾಗ ಅಮ್ಮ ಬ್ಯಾಂಗ್ಳೂರಿಗೆ ಬಂದಿದ್ದು, ಅಮ್ಮ, ತಮ್ಮ ಮತ್ತು ಅಮ್ಮ. ಸೊ ಅಮ್ಮ ಸ್ಟಾರ್ಟಿಂಗ್ ಬಂದಾಗ ಇಲ್ಲೇ ಫ್ಯಾಮಿಲಿಲಿ ಎಲ್ಲರ ಜೊತೆ ಕೆಲಸ ಮಾಡಿಕೊಂಡು ಇದ್ದಿದ್ದು, ಅಂದರೆ ಅವ್ರ ಜೊತೆ ಜಸ್ಟ್ ಹೆಲ್ಪ್ ಮಾಡೋದಕ್ಕೆ ಅಂತ ಹೋಗ್ತಿದ್ರು. ಅದಾದಮೇಲೆ ಅಮ್ಮ ನಾನೇನಕ್ಕೆ ಅವ್ರ ಜೊತೆ ಹೋಗಿ ಸುಮ್ಮನೆ ಹೆಲ್ಪ್ ಮಾಡಬೇಕು, ನಾನೇ ಕೆಲಸ ಮಾಡಿದ್ರೆ ನನಗೂ ದುಡ್ಡು ಸಿಗುತ್ತೆ ಅಂತ ಹೇಳಿಬಿಟ್ಟು ಅವರು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಏನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಂದರೆ ಮನೆ ಕೆಲಸಕ್ಕೆ. ಸೊ ಅವಾಗಿಂದ ಅಂದರೆ ನನ್ನ ತಮ್ಮಂಗೆ ಐದು ತಿಂಗಳು ಮಗು ಇದ್ದಾಗಿಂದನೂ ಕೂಡ ಅವರು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದು. ಅವಾಗಿಂದ ಇಲ್ಲಿವರೆಗೂ ಕೂಡ ಅದೇ ಕೆಲಸನೇ ಮಾಡ್ತಿದ್ದಾರೆ. ಬಟ್ ಇವಾಗ ಮನೆ ಕೆಲಸಗಳೆಲ್ಲ ಏನು ಜಾಸ್ತಿ ಮಾಡಲ್ಲ, ಆಫೀಸ್ಗಳು ಕ್ಲೀನಿಂಗ್ ಮಾಡೋ ಮಾಡುವಂತಹ ಕೆಲಸ ಮಾಡ್ತಾರೆ. ಅಂದರೆ ಈ ಟ್ಯಾಲಿ ಕ್ಲಾಸಸ್ ಇರ್ಬೋದು ಅಥವಾ ಕಂಪ್ಯೂಟರ್ ಕ್ಲಾಸ್ ಇರುತ್ತಲ್ವ, ಅದು ಮೊಬೈಲ್ ಅಂಗಡಿಗಳು, ಸೊ ಅದನ್ನೆಲ್ಲ ಕ್ಲೀನ್ ಮಾಡೋ ಕೆಲಸ ಅಮ್ಮ ಮಾಡ್ತಿದ್ದಾರೆ. ಅಮ್ಮ ಏನು ಎಜುಕೇಷನ್ ಮಾಡ್ಕೊಳ್ದೆ ಇರೋದ್ರಿಂದ ಸೊ ಅವ್ರಿಗೆ ಇದೇ ಕೆಲಸ ಅಡ್ಜಸ್ಟ್ ಆಗಿದೆ, ಹಾಗಾಗಿ ಅವರು ಇದೇ ಕೆಲಸನೇ ಮಾಡ್ತಾಯಿದ್ರು. ಸೊ ನಮ್ಮ ನಮ್ಮ ಎಜುಕೇಷನ್ ಆಗಿರ್ಬೋದು ಪ್ರತಿಯೊಂದನ್ನು ಕೂಡ ಅಮ್ಮನೇ ನೋಡ್ಕೊಂಡಿದ್ದಾರೆ. ಸೊ ಮನೆ ಕೆಲಸನ ಮಾಡಿನೇ ನನಗೆ ಅದನ್ನು ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಏನೋ ಒಂದು ಫೀಲ್ ಆ ಥರದ್ದೆಲ್ಲ ಏನೂ ಇಲ್ಲ ನನಗೆ. ನಾನು ಧೈರ್ಯವಾಗೇ ನಾನು ಕಾನ್ಫಿಡೆಂಟಾಗೆ ಹೇಳ್ಕೊತೀನಿ ಏನು ಕೆಲಸ ಮಾಡ್ತಾರೆ ಅಂತ. ಸೊ ಅಮ್ಮ ಮನೆ ಕೆಲಸ ಮಾಡೇ ನಮ್ಮನ್ನು ಓದಿಸಿದ್ದು, ಇಲ್ಲಿವರೆಗೂ ಕೂಡ ಬೆಳೆಸಿರೋದು. ಆಲ್ಮೋಸ್ಟ್ ನನ್ನ ತಮ್ಮನಿಗೆ ಇವಾಗ ಇಪ್ಪತ್ತಾರು ವರ್ಷ. ಸೊ ಇಪ್ಪತ್ತಾರು ಇಪ್ಪತ್ತಾರು ವರ್ಷದಿಂದನೂ ಕೂಡ ಅಮ್ಮ ಇದೇ ಕೆಲಸನೇ ಮಾಡಿ ನಮ್ಮನ್ನು ಸಾಕಿರೋದು, ನನ್ನನ್ನಾಗಿರ್ಬೋದು ನನ್ನ ತಮ್ಮನಾಗಿರ್ಬೋದು. ಸೊ ನನಗೆ ಅದನ್ನು ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಮುಜುಗರ ಇಲ್ಲ.
ಸೊ ಇದೇ ಕೆಲಸಕ್ಕೆ ಇವಾಗ ನಾನು ಹೋಗ್ತಿರೋದು. ಅಂದರೆ ಆಫೀಸೆಲ್ಲ ಕ್ಲೀನಿಂಗ್ ಇರುತ್ತಲ್ವ, ಆ ಕೆಲಸಕ್ಕೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ದು ಅಂದರೆ, ಅಮ್ಮಂಗೆ ಆಪ್ರೇಷನ್ ಆಯ್ತಲ್ವಾ, ಸೊ ಅಮ್ಮಂಗೆ ಆಪ್ರೇಷನ್ ಆದಮೇಲೆ ನನ್ನ ತಮ್ಮನ್ನ ಇಲ್ಲಾಂದರೆ ನಮ್ಮ ಅಜ್ಜಿನ ಕಳ್ಸೋಣ ಅಂತ. ಯಾಕೆ ಅಂತಂದರೆ ಇವಾಗ ಕೆಲಸ ಬಿಟ್ಬಿಟ್ರೆ ಬೇರೆ ಯಾರಾದರೂ ಬಂದು ಸೇರ್ಕೊಳ್ತಾರೆ. ಸೊ ಮತ್ತೆ ಅಮ್ಮಂಗೆ ಹುಷಾರಾದ್ಮೇಲೆ ಮತ್ತೆ ಹೋಗಿ ಕೇಳಿದ್ರೆ ನಿಜವಾಗ್ಲೂ ಅವ್ರು ಡೆಫಿನೆಟಾಗಿ ಬಿಟ್ಕೊಡಲ್ಲ ಕೆಲಸನ. ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆ ತಮ್ಮನ ಇಲ್ಲಾಂದರೆ ಅಜ್ಜಿನ ಕಳ್ಸೋಣ ಅಂತ. ಆ್ಯಂಡ್ ಕೆಲವೊಂದಷ್ಟು ಇನ್ಸ್ ಇನ್ಸಿಡೆಂಟ್ ಆಯ್ತಲ್ವ ನನ್ನ ಲೈಫಲ್ಲಿ, ಹಾಗಾಗಿ ನಾನೇ ಹೋಗಿ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ಅಜ್ಜಿನ ಕಳ್ಸಿದ್ರೆ ಅವರು ಸ್ವಲ್ಪ ನಿಧಾನನೇ ಮಾಡೋದು, ಜೊತೆಗೆ ಏಜ್ ಆಗಿದೆ, ಅವ್ರನ್ನ ಕಳ್ಸೋದಕ್ಕೆ ನನಗೆ ಇಷ್ಟ ಇಲ್ಲ, ನನ್ನ ತಮ್ಮನ ಕಳ್ಸೋಕ್ಕೂ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಹೆಂಗಿದ್ರು ಪಾಪುನ ಅಜ್ಜಿ ಇಲ್ಲ ನನ್ನ ತಮ್ಮ ನೋಡ್ಕೊತಾರೆ, ಅಷ್ಟೊತ್ತಿಗೆ ನಾನು ಹೋಗಿ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಅದೇ ಕೆಲಸಕ್ಕೆ ನಾನು ಹೋಗ್ತಾ ಇದ್ದೀನಿ. ಆಫೀಸೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ. ಆಲ್ಮೋಸ್ಟ್ ನಾನು ಬೆಳಿಗ್ಗೆ ಹೋದರೆ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗುತ್ತೆ, ಹನ್ನೆರಡು ಹನ್ನೆರಡುವರೆ ಆಗಿಬಿಡತ್ತೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಪ್ರೀವಿಯಸ್ ವ್ಲಾಗ್ಗಳಲ್ಲಿ ಏನು ಕೆಲಸ ಮಾಡ್ತಿದ್ದೀರಾ ಹೇಳಿ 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 ಅಂತ. ಸೊ ಇದೇ ಕೆಲಸಕ್ಕೆ ನಾನು ಇವಾಗ ಹೋಗ್ತಾ ಇದ್ದೀನಿ. ಸೊ ಹೋಪ್ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನೂ ಒಂದು ವಿಷಯ ಹೇಳಬೇಕು, ನಾನು ಆಗಲೇ ಹೇಳಿದೆ. ಸೊ ನನಗೆ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ಯಾವುದೇ ರೀತಿಯ ಮುಜುಗರ ಇಲ್ಲ ಅಂತ. ನಂಗೆ ಗೊತ್ತಿಲ್ಲ, ನನಗೆ ಈ ಪಾಯಿಂಟ್ ಹೇಳಬೇಕಂತ ಅನ್ನಿಸ್ತಿದೆ. ನಾನು ಆ್ಯಕ್ಚುಲಿ ತುಂಬ ದಿನದಿಂದ ಹೇಳಬೇಕಂತ ಅಂದ್ಕೊಳ್ತಿದ್ದೆ. ಏನಂದರೆ ನಾವು ಯಾವ ಕೆಲಸ ಮಾಡ್ತೀವಿ ಆ ಕೆಲಸದ ಮೇಲೆ ಫಸ್ಟು ನಮಗೆ ಗೌರವ ಇರಬೇಕು. ಯಾಕಂದರೆ ನಾವೇನೋ ನಾವು ಕಳ್ತನ ಮಾಡಿಕೊಂಡು ಅಥವಾ ಇನ್ನೊಂದು ಬೇರೆಯವ್ರ ತಲೆ ಮೇಲೆ ಹೊಡೆದು ಅಥವಾ ಬೇರೆ ಏನೂ ಕೆಲಸ ಕೆಟ್ಟದಾಗಿ ಮಾಡ್ತಾ ಇಲ್ಲ, ಕಷ್ಟಪಟ್ಟು ದುಡಿತಾ ಇದ್ದೀವಿ. ಸೊ ನಾವೇನು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೊಂದೊಂದು ಪ್ರೌಡ್ ಫೀಲ್ ಇರಲೇಬೇಕು. ಸೊ ಬೇರೆ ಯಾರೋ ನಮಗೆ ಹೇಳ್ಬೋದು ನೀನು ಅದು ಇದು ಆ ಕೆಲಸ ಮಾಡ್ತಿದ್ಯಾ ಅಂತೆಲ್ಲ, ಬಟ್ ನಮಗೆ ನಾವು ಮಾಡೋ ಕೆಲಸದ ಮೇಲೆ ಫಸ್ಟು ಗೌರವ ಇರಬೇಕು. ಸೊ ಆಮೇಲೆ ಬೇರೆಯವ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೊತಾರೆ ಅಂತ ನನಗನ್ಸುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಸ್ಕೂಲ್ ಟೈಮಲ್ಲೆಲ್ಲ ಇದ್ದಾಗ ಕೆಲವರು ಅಂದರೆ ನನ್ನ ಜೊತೆ ಇದ್ದಂತಹ ಫ್ರೆಂಡ್ಸ್ಗಳೇನೆ ಅವ್ರ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಹೇ ಕೇಳಿದ್ರೆ, ಟೀಚರ್ಸ್ ಯಾರಾದರೂ ಕೇಳಿದ್ರೆ ಸುಳ್ಳು ಹೇಳ್ತಾ ಇದ್ರು. ಅದು ನಮಗೆ ಗೊತ್ತಾಗ್ತಾ ಇತ್ತು ಸುಳ್ಳು ಹೇಳ್ತಿದ್ದಾರೆ ಅಂತ, because ಅವ್ರು ಎಲ್ಲೋ ಹೋಗಿ ಮಾಡ್ತಿರ್ಲಿಲ್ಲ. ಅಂದರೆ ಇವಾಗ ಒಂದು ಮಸಾಲೆ ಪುರಿ ಅಂಗಡಿನೋ ಆ ಥರದ್ದು ಏನಾದರೂ ಇಟ್ಕೊಂಡಿರ್ತಿದ್ರು. ಬಟ್ ಕೇಳಿದಾಗ ಬೇರೆ ಏನೋ ಹೇಳೋರು, ಮನೇಲೇ ಇರ್ತಾರೆ ನಮ್ಮಮ್ಮ ಆ ಥರ ಹೇಳೋರು. ಅದು ನನ್ನ ಪ್ರಕಾರ ಅವ್ರಿಗೆ ಅವ್ರು ಮಾಡ್ಕೊಳ್ಳೋಂತಹ ಮೋಸ. ಯಾಕೆಂದರೆ ಅವರು ಕಳ್ತನ ಮಾಡಂತೂ ಅಥವಾ ಭಿಕ್ಷೆ ಬೇಡಂತೂ ಅವ್ರನ್ನ ಸಾಕ್ತಾ ಇಲ್ಲ ಅಲ್ವಾ. ಸೊ ಅವ್ರು ಕಷ್ಟಪಟ್ಟು ದುಡ್ದಿನೇ ಸಾಕ್ತಿದ್ದಾರೆ. ಸೊ ಆ ಥರ ಮಕ್ಕಳೇ ಸುಳ್ಳು ಹೇಳಿದಾಗ ಏನಾಗುತ್ತೆ ಅಂತಂದರೆ ಅದು ಅವ್ರಿಗೆ ಅವರೇ ಮಾಡ್ಕೊಳ್ಳೋಂತಹ ಮೋಸ, ಅವ್ರ ಅಪ್ಪ ಅಮ್ಮಂಗೂ ಮಾಡೋಂತಹ ಮೋಸ ಅಲ್ಲ, ಅದು ಅವ್ರಿಗೆ ಅವರೇ ಮಾಡ್ಕೊಳ್ಳೋಂತಹ ಮೋಸ ಅಂತ ಅನ್ಸುತ್ತೆ. Because ಅವ್ರಿಗೆ ಅದೊಂದು ಪ್ರೌಡ್ ಇರಬೇಕು, ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ನಮ್ಮನ್ನು ಸಾಕ್ತಿದ್ದಾರೆ ಅಂತ ಅಂದಾಗ ಅವ್ರಿಗೆ ಆ ಒಂದು ಪ್ರೌಡ್ ಫೀಲ್ ಇರಬೇಕು ಅಂತ ನನಗೆ ಅನ್ಸುತ್ತೆ. ಸೊ ಅವ್ರನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ನನಗೆ ಬೇಜಾರಾಗ್ತೈತಿ, ಏನಕ್ಕೆ ಸುಳ್ಳು ಹೇಳ್ತಿದ್ದಾರೆ ಅಂತ. ಸೊ ಅದಾದಮೇಲೆ ಇನ್ನು ಕೆಲವ್ರು ಇದ್ದಾರೆ, ಅಂದರೆ ಅವರು ನಾರ್ಮಲಾಗಿ ಏನೋ ಒಂದು ಕೆಲಸ ಮಾಡ್ತಿದ್ದಾರೆ ಅಂತ, ಫಾರ್ ಎಕ್ಸಾಂಪಲ್ ಇವಾಗ ಮನೆ ಕೆಲಸನೇ ಮಾಡ್ತಿದ್ದಾರೆ ಅಂತ ಅನ್ಕೊಳ್ಳಿ. ಸೊ ಯಾರಾದರೂ ಕೇಳಿದಾಗ ಏನು ಕೆಲಸ ಮಾಡ್ತಿದ್ಯಾ ಅಂತ, ನಾನು ಹೌಸ್ ವೈಫು, ಮನೇಲೇ ಇರ್ತೀನಿ, ಏನು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಅವಾಗ ನಿಜವಾಗ್ಲೂ ನನಗೆ ಬೇಜಾರಾಗುತ್ತೆ ಅವ್ರ ಮೇಲೇನೆ. ಯಾಕಂದ್ರೆ ಅವ್ರು ಮಾಡ್ತಿರೋದು ಮನೆ ಕೆಲಸ ಅಲ್ವಾ, ಒಪ್ಕೊಂಡ್ ಒಪ್ಕೊಳ್ಳೋದ್ರಲ್ಲಿ ಏನಿದೆ ಮನೆ ಕೆಲಸ ಮಾಡ್ತಿದ್ದೀನಿ ಅಂತ, ಅದರಲ್ಲಿ ಅವರಿಗೆ ಅಸಹ್ಯ ಇದೆ ನಾನು ಕೆಲಸ ಮಾಡ್ತಿದ್ದೀನಿ ಅನ್ನೋ ಥರ. ಸೊ ಹಂಗಿದ್ದಾಗ ಅವ್ರ ಕೆಲಸ ಹೋಗಲೇಬಾರ್ದು, ಬೇರೆ ಏನಾದರೂ ನೋಡ್ಕೊಳ್ಬೇಕು.
ಅಂದರೆ ಅವ್ರಿಗೆ ಅವ್ರು ಮಾಡ್ಕೊಳ್ತಾ ಇರೋ ಮೋಸ ಅಂತ ಅನಿಸುತ್ತೆ. ಅವ್ರಿಗೆ ಅವ್ರ ಮೇಲೆ ಅವ್ರು ಮಾಡೋ ಕೆಲಸದ ಮೇಲೆ ಗೌರವ ಅಥವಾ ರೆಸ್ಪೆಕ್ಟ್ ಇಲ್ಲ ಅಂತ ಅನಿಸುತ್ತೆ. ಸೊ ಯಾರಾದರೂ ಆ ಥರ ಮಾಡ್ತಾಯಿದ್ರೆ, ಯಾರು ಚಿಕ್ಕವರು ಅಂದರೆ ಯಾರಾದರೂ ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು, ಆ ಥರ ಯಾರಾದರೂ ನೋಡ್ತಾ ಇದ್ರೆ ವೀಡಿಯೋನ, ನಿಮ್ಮ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಿದ್ದಾರೆ ಅಂತ ನೀವು ಪ್ರೌಡಾಗಿ ಹೇಳ್ಕೊಳ್ಳಿ, ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಸೊ ಅದೇ ನೀವು ಅವ್ರಿಗೆ ಕೊಡುವಂತಹ ಒಂದು ಒಳ್ಳೆ ರೆಸ್ಪೆಕ್ಟು ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಅವ್ರು ನಮಗೋಸ್ಕರ ಅಂತಲೇ ದುಡಿತಿರ್ತಾರೆ, ಅವ್ರಿಗೆ ಯಾವ ಕೆಲಸ ಅಂತ ಅದೆಲ್ಲ ಏನಿದಿರಲ್ಲ. ಮಕ್ಕಳನ್ನ ಸಾಕಿದ್ರೆ ಸಾಕಪ್ಪ, ಅವ್ರಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡ್ಸಿದ್ರೆ ಸಾಕಪ್ಪ ಅಂತ ಹೇಳಿ ವರ್ಕ್ ಮಾಡ್ತಿರ್ತಾರಲ್ವ, ಅದು ನಮಗೋಸ್ಕರ ಮಾಡ್ತಿದ್ದಾರೆ. ಸೊ ಅಂಥದ್ರಲ್ಲಿ ನಾವು ಅವರಿಗೆ ಈ ಥರ ಸುಳ್ಳು ಹೇಳಿ ಅದು ಅವ್ರಿಗೆ ಅವಮಾನ ಮಾಡ್ದಂಗೆ ಅಂತ ನನಗನ್ಸತ್ತೆ. ಸೊ ನನಗೆ ಅದ್ರಲ್ಲಿ ಹೇಳ್ಕೊಳ್ಳೋದಕ್ಕಂತೂ ನನಗೇನು ಬೇಜಾರಿಲ್ಲ. ಸೊ ನಮ್ಮಮ್ಮ ನಮ್ಮನ್ನ ಮನೆ ಕೆಲಸ ಮಾಡಿನೇ ಇಲ್ಲಿವರೆಗೂ ಸಾಕಿ ನಿಲ್ಲಿಸಿದ್ದಾರೆ. ಇನ್ನೂ ಒಂದು ಹೇಳಬೇಕಂದ್ರೆ, ನಮ್ಮಮ್ಮ ಮನೆ ಕೆಲಸ ಮಾಡಿನೇ ಮೈಸೂರಲ್ಲಿ ಕೂಡ ಒಂದು ಮನೆ ತೊಗೊಂಡ್ರು, ನಿಮಗೆ ಗೊತ್ತು. ನಾನು ತೋರಿಸಿದ್ದೀನಿ ಪ್ರೀವಿಯಸ್ ವ್ಲಾಗ್ಗಳಲ್ಲೆಲ್ಲ, ಹಳೆಯ ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಮತ್ತೇನಾದರೂ ಊರಿಗೆ ಹೋದಾಗ ತೋರಿಸ್ತೀನಿ ನಮ್ಮ ಮನೇನ. ಕೆಲವೊಂದಷ್ಟು ಆಸ್ತಿ ಮಾಡಿದ್ದಾರೆ ಅಮ್ಮ ಅಂತ, ಅದು ಸಿಂಗಲ್ ಪೇರೆಂಟಾಗಿ ಅಷ್ಟು ಮಾಡಿದ್ದಾರೆ. ಸೊ ಅದಕ್ಕೆ ನನಗೆ ನಮ್ಮಮ್ಮನ ಮೇಲೆ ತುಂಬ ಪ್ರೌಡ್ ಇದೆ. ಆ್ಯಂಡ್ ನಮ್ಮನಿಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ, ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು ಆ ಥರದ್ದೆಲ್ಲ ಹೇಳ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ನನಗೆ ನಮ್ಮಮ್ಮನ ಮೇಲೆ ತುಂಬ ಪ್ರೌಡ್ ಫೀಲ್ ಇದೆ. ಹಾಗೆ ಇನ್ನೊಬ್ರು ಯಾರೋ ಕೇಳಿದರು ನಮ್ಮ ಅಪ್ಪನ ಬಗ್ಗೆ, ಯಾವ ವ್ಲಾಗಲ್ಲೂ ಕಾಣಿಸ್ಕೊಳ್ಳಲ್ವಲ್ಲ ಯಾಕೆ ಅಂತ. ಸೊ ಅವರು ಎಸ್ ಎಲ್ ಸಿವರೆಗೂ ಕೂಡ ನಮ್ಮ ಜೊತೆಲೇ ಇದ್ದರು. ಸೊ ನಾನು ಎಸ್ ಎಲ್ ಸಿ ಎಕ್ಸಾಮ್ ದಿನ ನಮ್ಮನ್ನು ಬಿಟ್ಟು ಸೆಪ್ರೇಟಾಗಿ ಹೋಗಿದ್ದಾರೆ. ಸೊ ಇದ್ದಾರೆ, ಬಟ್ ಸೆಪ್ರೇಟ್ ಇದ್ದಾರೆ ಅಷ್ಟೇ, ನಮ್ಮ ಜೊತೆಲಿಲ್ಲ. ಸೊ ನಂಗೆ ಜಾಸ್ತಿ ಅದ್ರ ಬಗ್ಗೆ ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಸೊ ಸೆಪ್ರೇಟಾಗಿದ್ದಾರೆ, ಮೈಸೂರಲ್ಲಿದ್ದಾರೆ, ಅಷ್ಟೇ ನಾನು ಹೇಳಬಲ್ಲೆ. ಸೊ ಇದು ಫಸ್ಟ್ ಕ್ವೆಶ್ಚನ್ನು. ಹೋಪ್ ನಿಮಗೆ ಎಲ್ಲ ಕ್ಲಾರಿಟಿ ಸಿಕ್ಕಿದೆ ಅಂತ ಅನಿಸುತ್ತೆ. ಎರಡನೇ ಕ್ವಶನ್ ಏನಪ್ಪ ಅಂತಂದರೆ, ನೀವು ಹೇಗೆ ಓವರ್ಕಮ್ ಮಾಡಿದ್ರಿ ಅಂತ ಹೇಳಿ. ಸೊ ತುಂಬ ಜನ ಕೇಳ್ತಾ ಇದ್ರು, ನೀವು ಓವರ್ಕಮ್ ಮಾಡಿದ್ದೀರಾ, ಹೇಗೆ ಓವರ್ಕಮ್ ಮಾಡಿದ್ರಿ, ನೀವು ಹೇಗೆ ಇಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅಂತ ಎಲ್ಲ. ಸೊ ಹೇಳ್ತೀನಿ, ಕೆಲವೊಂದಷ್ಟು ಟಿಪ್ಸ್ ಕೂಡ ಕೊಡ್ತೀನಿ, ಮೇ ಬಿ ನಿಮಗೆ ಯೂಸ್ ಆಗ್ಬೋದು ಅಂತ ಅನ್ಸತ್ತೆ. ಸೊ ಓವರ್ಕಮ್ ಮಾಡೋದು ತುಂಬಾ ಕಷ್ಟ ಇದೆ ಆಯಿತಾ. ಓವರ್ಕಮ್ ಮಾಡೋದಕ್ಕಾಗಲ್ಲ ನಿಜವಾಗ್ಲೂ ಹೇಳ್ಬೇಕಂತ ಅಂದರೆ. ಜಸ್ಟ್ ಅದು ತೋರಿಸ್ಕೊಳ್ದೇನೆ ಥರ ಇರ್ಬೋದು ಅಷ್ಟೇ ವಿನಃ ಓವರ್ಕಮ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಸ್ವಲ್ಪ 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 ಓವರ್ಕಮ್ ಮಾಡಬೇಕು. ಒಂದೇ ಸಲ ನಾವು ಆ ನೋವಿಂದ ಹೊರಗಡೆ ಬರ್ತೀವಿ ಅಂತಂದರೆ ಡೆಫಿನೆಟಾಗಿ ಆಗೋದಿಲ್ಲ. ಸೊ ಫಸ್ಟ್ ಒನ್ ನಾನೇನು ಫಾಲೋ ಮಾಡ್ತಾ ಇದ್ದಿದ್ದಂದರೆ, ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತೀನಿ, ಅದೇ ಒಂದು ಮೇನ್ ಪಾಯಿಂಟ್ ಅಂತ ನನಗನ್ಸುತ್ತೆ. ಸೊ ನಾವು ಮೈಂಡಲ್ಲಿ ತುಂಬ ಪ್ರಾಕ್ಟಿಕಲ್ ಆಗಿರಬೇಕು, ಹಾರ್ಟಲ್ಲಲ್ಲ ಆಯಿತಾ. ಸೊ ನಾವು ಮೈಂಡಲ್ಲಿ ಯಾವಾಗ ತುಂಬ ಅಂದರೆ ಎಲ್ಲ ವಿಷಯನೂ ನಾವು ಹಾರ್ಟಿಂದನೇ ನಾವು ಥಿಂಕ್ ಮಾಡೋದಕ್ಕಾಗಲ್ಲ, ಕೆಲವೊಂದು ಸಲ ನಮ್ಮ ಮೈಂಡನ್ನು ಕೂಡ ಯೂಸ್ ಮಾಡಬೇಕಾಗತ್ತೆ. ಸೊ ಪ್ರಾಕ್ಟಿಕಲ್ ಆಗಿರ್ಬೇಕು. ಇವಾಗ ಇದಾಗೋಗಿದೆ ಅಂತ ಅಂದ್ಬಿಟ್ಟು ನಾವು ಅದ್ರ ಬಗ್ಗೆನೇ ಕುತ್ಕೊಂಡು ಜಾಸ್ತಿ ಯೋಚನೆ ಮಾಡ್ತಿದ್ರೆ ಏನಾಗತ್ತೆ, ಅದೇ ಥಾಟ್ಸ್ ನಮಗೆ ಬರ್ತಾನೆ ಇರುತ್ತೆ. ಇವಾಗ ನಾವು ಒಬ್ಬರನ್ನ ನೆನಪಿಸ್ಕೊತಾ ಇದೀವಿ ಅಂತಂದರೆ ಡೆಫಿನೆಟಾಗಿ ಅವ್ರ ಜೊತೆ ಇದ್ದಿದ್ದ ಕ್ಷಣಗಳಾಗಿರ್ಬೋದು ಅದೆಲ್ಲವೂ ಕೂಡ ನೆನಪಾಗ್ತಾ ಹೋಗುತ್ತೆ.
ಸೊ ಹಾಗಾಗಿ ಜಾಸ್ತಿ ಅವ್ರ ಬಗ್ಗೆ ನಾವು ಯೋಚನೆ ಮಾಡೋದಕ್ಕೆ ಹೋಗಬಾರ್ದು. ನಾನು ಅದನ್ನೇ ಫಾಲೋ ಮಾಡ್ತಾ, ನಾನು ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಆರಾಮಾಗಿ ನಾನು ಇವಾಗ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ನಾನು ಬೆಳಿಗ್ಗೆ ಹೋದರೆ ಬರೋಷ್ಟ್ರಲ್ಲಿ ಮಧ್ಯಾಹ್ನ ಆಗುತ್ತೆ. ಬಂದಮೇಲೆ ಗುಬ್ಬಿ ನೋಡ್ಕೊಳ್ಳೋದು, ಮತ್ತು ಮನೇಲಿ ಏನಾದರೂ ಕೆಲಸ ಇತ್ತಂದರೆ, ಇಲ್ಲಾಂದರೆ ನನ್ನ ಗಿಡಗಳ ಜೊತೇಲಿ ನಾನು ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ, ಗಿಡ ಕ್ಲೀನ್ ಮಾಡೋದು ಆ ಥರದ್ದು ಏನಾದರೂ, ಇಲ್ಲಾಂದರೆ ಯೂಟ್ಯೂಬ್ ಏನಾದರೂ ವೀಡಿಯೋ ಶೂಟ್ ಮಾಡೋಂಗಿದ್ರೆ ಅದು ಮಾಡ್ಕೋತೀನಿ, ಇಲ್ಲ ಎಡಿಟು ಏನೂ ಇಲ್ಲ ಅಂತಂದರೆ ರೀಲ್ಸ್ ನೋಡ್ಕೊಂಡು ಕೂತ್ಕೊಳ್ತೀನಿ. ಸೊ ಬೆಸ್ಟ್ ಅದು ಫುಲ್ ಕಾಮಿಡಿ ವೀಡಿಯೋಸ್ ಆ ಥರ ಏನಾದರೂ ಇದ್ದರೆ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಸೊ ಟೈಮ್ ಪಾಸ್ ಆಗುತ್ತೆ. ಸೊ ನನ್ನ ಮೈಂಡ್ನ ನಾನು ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಇದು ಒಂದು ಫಸ್ಟ್ ಪಾಯಿಂಟ್ ಆಯಿತಾ. ಸೊ ಮೈಂಡ್ ಡೈವರ್ಟ್ ಆಗೋದಕ್ಕೆ ಬಿಡಬಾರ್ದು ಬಿಡಬಾರ್ದು. ಸೊ ಜಾಸ್ತಿ ಯೋಚನೆ ಮಾಡಬಾರ್ದು ಅವ್ರ ಬಗ್ಗೆ ಅಷ್ಟೇ. ನಾನಂತೂ ಅದನ್ನೇ ಫಾಲೋ ಮಾಡ್ತಾ ಇರೋದು, ಜಾಸ್ತಿ ಯೋಚನೆ ಮಾಡಬಾರ್ದು ಆ್ಯಂಡ್ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಬೇಕು. ಸೊ ಇವಾಗ ನಮ್ಮ ಜೊತೇಲಿ ಇಲ್ಲ, ಯಾರೋ ಒಬ್ರು ನಮ್ಮ ಜೊತೇಲಿ ಇಲ್ಲ ಅಂತಂದಾಗ ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಅಥವಾ ಯೋಚನೆ ಮಾಡೋದು ಮಾಡಬಾರ್ದು. ಡೆಫಿನೆಟಾಗಿ ಅದು ಸಾಧ್ಯ ಇಲ್ಲ, ಅದು ನೆನಪಾಗ್ತಾ ಇರುತ್ತೆ. ಇಫ್ ನಾವು ನೆನ್ಸ್ಕೊಳ್ದೇ ಇದ್ರೂ ಕೂಡ ನಮ್ಮ ಅಕ್ಕಪಕ್ಕದಲ್ಲಿರೋರು ಅದನ್ನು ನೆನ್ಪು ಮಾಡ್ತಾನೆ ಇರ್ತಾರೆ. ಬಟ್ ಆ ಥರ ನೆನ್ಪು ಮಾಡಿದಾಗ್ಲೂ ಜಸ್ಟ್ ಒಂದು ಸ್ಮೈಲ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಕು ಅಷ್ಟೇ. ಸೊ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು ಅದ್ರ ಬಗ್ಗೆ. ಸೊ ನಾನು ಅದನ್ನೇ ಫಾಲೋ ಮಾಡ್ತಿರೋದು, ನಾನು ಜಾಸ್ತಿ ಯೋಚನೆ ಮಾಡ್ತಾ ಇಲ್ಲ. ಸೊ ಇಗ್ನೋರ್ ಮಾಡ್ತೀನಿ, ಎಷ್ಟು ಥಾಟ್ಸ್ ಬರುತ್ತೋ ಅಷ್ಟು ಇಗ್ನೋರ್ ಮಾಡಿಬಿಟ್ಟು ಸೈಲೆಂಟ್ ಆಗ್ತೀನಿ. ನಾನು ಆಗಲೇ ಹೇಳ್ದಂಗೆ ಕೆಲವೊಂದಷ್ಟು ಮೈಂಡಿಂದ ಕೂಡ ನಾವು ನಮ್ಮ ತಲೆಯಿಂದ ಕೂಡ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಹಾರ್ಟಿಂದ ಥಿಂಕ್ ಮಾಡೋಕೆ ಹೋದಾಗ ತುಂಬ ಬೇಜಾರಾಗುತ್ತೆ, ತುಂಬ ಕಷ್ಟ ಆಗುತ್ತೆ. ಅದೇ ನಾವು ಮೈಂಡಿಂದ ಥಿಂಕ್ ಮಾಡಿ ಆಮೇಲಿಂದ ನಾವು ಹಾರ್ಟಿಗೆ ಹಾಕ್ಕೊಳ್ಬೇಕು ಗೈಸ್. <laughs> ಸೊ ಏನೇನೋ ಮಾತಾಡ್ತಿದ್ದೀನಿ ಅನಿಸುತ್ತೆ. ಓಕೆ, ಅದೇ ನಾವು ಸ್ವಲ್ಪ ತಲೆಯಿಂದ ಯೋಚನೆ ಮಾಡಬೇಕು. ಇವಾಗ ಈ ಥರ ಆಗಿದೆ, ಅವ್ರು ವಾಪಸ್ ಬರಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಂಡ್ ಇವಾಗ ಹೋದೋರ್ನೇ ನೆನಪಿಸ್ಕೊಂಡು ನಾವು ಕೂತ್ಕೊಳ್ಳೋದಕ್ಕಿಂತ ಫ್ಯೂಚರ್ ಏನಿದೆ ಅದ್ರ ಬಗ್ಗೆ ನಾವು ಥಿಂಕ್ ಮಾಡಬೇಕಾಗತ್ತೆ. ಇವತ್ತು ಹತ್ಕೊಂಡು ಕೂತ್ಕೊಂಡ್ರೆ ಇವತ್ತಿನ ನಮ್ಮ ದಿನ ಫುಲ್ಲು ಹಾಳಾಗುತ್ತೆ, ಅಂದರೆ ಇವತ್ತು ವೇಸ್ಟ್ ಅಷ್ಟೇ. ಮತ್ತೆ ನಾಳೆ ಹೊಸ ದಿನ, ನಾಳೆನೂ ಹತ್ಕೊಂಡು ಕೂತ್ಕೊಂಡ್ರೆ ನಾಳೆನೂ ವೇಸ್ಟ್ ಆಗುತ್ತೆ. ಹತ್ಕೊಂಡೇ ಕೂತ್ಕೊಂಡಿದ್ರೆ ಮುಂದೆ ಏನು ಪ್ಲ್ಯಾನ್ಸ್ ಇರಲ್ಲ, ಬರೀ ಇದನ್ನೇ ಮಾಡ್ಕೊಂಡು ಕೂತ್ಕೊಬೇಕಾಗತ್ತೆ, ಸೇಮ್ ರೊಟೀನ್ ಆಗಿಬಿಡುತ್ತಲ್ವಾ. ಅದ್ರ ಬದಲು ಥಿಂಕ್ ಮಾಡೋದು ಬಿಟ್ಬಿಟ್ಟು, ಅಂದರೆ ಆ ಒಂದು ಇನ್ಸಿಡೆಂಟ್ ಬಗ್ಗೆ ಥಿಂಕ್ ಮಾಡೋದು ಬಿಟ್ಟು ಬೇರೆ ಏನಾದರೂ ಯೋಚನೆ ಮಾಡಬೇಕು. ಅಂದರೆ like ಫ್ಯೂಚರಲ್ಲಿ ಏನು ಪ್ಲ್ಯಾನ್ ಮಾಡ್ಬೋದು, ಫಿನಾನ್ಷಿಯಲಿ ಆಗಿರ್ಬೋದು ಅಥವಾ ಮೆಂಟಲಿ ಆಗಿರ್ಬೋದು. ಸೊ ನಾನು ಹೇಗೆ ನನ್ನ ಹೆಲ್ತ್ನ ಇಟ್ಕೊಳ್ಬೇಕು, ಸೊ ಈ ಥರದ ಬಗ್ಗೆನೇ ಏನಾದರೂ ಒಂದಷ್ಟು ಯೋಚನೆಗಳನ್ನ ಮಾಡ್ತಾ ಇದ್ದರೆ ಡೆಫಿನೆಟಾಗಿ ನಮ್ಮ ಒಂದು ಮೈಂಡ್ ಡೈವರ್ಟ್ ಆಗುತ್ತೆ. ಬ್ಯುಸಿಯಾಗಿರಬೇಕು ಅಷ್ಟೇ. ನಮ್ಮ ಮೈಂಡ್ ಬ್ಯುಸಿಯಾಗಿದ್ದರೆ ನಮ್ಮ ಮನ್ಸಿಗೆ ನಿಜವಾಗ್ಲೂ ಬೇಜಾರಾಗಲ್ಲ. ಸೊ ನಮ್ಮ ಮೈಂಡ್ ಯಾವಾಗ ಒಂದೇ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಬಗ್ಗೆ ಥಿಂಕ್ ಮಾಡ್ತಾ ಇರುತ್ತೆ, ಅವಾಗ ನಮ್ಮ ಮನ್ಸಿಗೆ ನಿಜವಾಗ್ಲೂ ಬೇಜಾರಾಗತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಾವು ಮೈಂಡ್ನ ಬ್ಯುಸಿ ಇಟ್ಕೊಳ್ಬೇಕು. ಏನಾದರೂ ಒಂದು ಕೆಲಸ ಆ ಥರದ್ದು ಏನಾದರೂ ಮಾಡ್ತಾ ಇದ್ದಾಗ ಒಂದು ಸ್ವಲ್ಪ ಡೈವರ್ಟ್ ಆಗುತ್ತೆ. ಸೊ ಇದು ನನ್ನ ಫಸ್ಟ್ ಪಾಯಿಂಟು ನಾನು ಫಾಲೋ ಮಾಡ್ತಾ ಇರೋದು. ನನಗೆ ಓವರ್ಕಮ್ ಮಾಡೋದು ತುಂಬಾ ಕಷ್ಟ ಇದೆ, ನಿಜವಾಗ್ಲೂ ಈಸಿ ಅಲ್ಲ ಅದು. ಅಂದರೆ ನೋಡಿದವರಿಗೆ ನಾನು ಹೆಂಗಿದ್ದೀನಿ ಅಂತ ಅನ್ಸುತ್ತೆ, ಅಂದರೆ ಆರಾಮಾಗಿದ್ದಾಳೆ ಇವಳು, ಏನು ಪ್ರಾಬ್ಲಮ್ ಇಲ್ಲ, ನಕ್ಕೊಂಡು ಎಲ್ಲ ಮರೆತು ಖುಷಿಯಾಗಿದ್ದಾಳೆ ಅಂತ ಅನ್ಸುತ್ತೆ. ಬಟ್ ಅವರ ನೋವು ಅವ್ರಿಗಷ್ಟೇ ಗೊತ್ತಿರುತ್ತಲ್ವ. ನನಗೆ ಇವಾಗ ವಿಡಿಯೋ ಮುಂದೆ ಬಂದುಬಿಟ್ಟು ಹತ್ಕೊಂಡು ವೀಡಿಯೋ ಮಾಡೋದಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಇವಾಗ ಒಂದು ತ್ರೀ ಮಂತ್ಸಿಂದ ಮೇ ಬಿ ಆ ಥರ ಕೆಲವೊಂದಷ್ಟು ವೀಡಿಯೋಸ್ ಮಾಡಿದ್ದೀನಿ ಅಷ್ಟೇ ಹತ್ಕೊಂಡು. ಅದನ್ನು ಬಿಟ್ಟರೆ ಅದಕ್ಕೂ ಮುಂಚೆ ನೀವೆಲ್ಲ ವೀಡಿಯೋಸ್ ನೋಡಿದ್ರೆ ನಾನು ಯಾವ ವೀಡಿಯೋದಲ್ಲೂ ಹತ್ತಿರೋದು ಆ ಥರದಲ್ಲಿ ಏನೂ ಇಲ್ಲ, ಆರಾಮಾಗಿ ನಕ್ಕೊಂಡು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನನಗೆ ಹತ್ಕೊಂಡು ಅಥವಾ ನನ್ನ ಬೇಜಾರು ನೋವನ್ನ ನಿಮ್ಮ ಮುಂದೆ ತೋರಿಸ್ಕೊಳ್ಳೋಕೆ ನನಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಆ್ಯಂಡ್ ನಮ್ಮ ನೋವು ನಮಗೆ ಇರಬೇಕಾ ವಿನಃ ಬೇರೆಯವ್ರಿಗೆ ಯಾರಿಗೂ ಅದನ್ನು ತೋರಿಸ್ಕೊಳ್ಬಾರ್ದು ಅಂತ ನನಗನ್ಸುತ್ತೆ. ಸೊ ನನಗೂ ಕೂಡ ತುಂಬ ಹರ್ಟ್ ಆಗುತ್ತೆ, ಬೇಜಾರಾಗುತ್ತೆ, ಎಲ್ಲವೂ ಆಗುತ್ತೆ. ಬಟ್ ಅದನ್ನು ನಾನು ಯಾರಿಗೂ ಹೇಳ್ಕೊಳ್ಳೋದಕ್ಕೂ ಹೋಗಲ್ಲ, ತೋರಿಸ್ಕೊಳ್ಳೋದಕ್ಕೂ ಹೋಗಲ್ಲ, ನನ್ನಲ್ಲೇ ಇಟ್ಕೊಂಡು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಸೊ ಮೇ ಬಿ ಹಾಗಾಗಿ ನಿಮಗೆ ನಾನು ಓವರ್ಕಮ್ ಮಾಡಿದ್ದೀನಿ, ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ ಅಂತ ಫೀಲ್ ಆಗ್ಬೋದು. ಸೊ ಹಾಗಾಗಿ ಮೇ ಬಿ ನೀವು ಆ ಕ್ವಶನ್ಸ್ನ ನನಗೆ ಕೇಳಿರ್ತೀರಾ ಅಂತ ಅನಿಸುತ್ತೆ. ನಿಮಗೆ ಅಂತಲ್ಲ, ಆಲ್ಮೋಸ್ಟ್ ನನ್ನನ್ನು ಯಾರಾದರೂ ನೋಡಿದ್ರು ಕೂಡ ಹಾಗೆ ಅಂದ್ಕೊಳ್ತಾರೆ, ಆರಾಮಾಗಿದ್ದಾಳೆ ಇವಳು, ಪರವಾಗಿಲ್ಲ, ಎಲ್ಲ ಮರೆತು ಒಂದು ಸ್ವಲ್ಪ ಖುಷಿಯಾಗಿದ್ದಾಳೆ ಅಂತ ಅನಿಸುತ್ತೆ. ಬಟ್ ನಾನು ಹಾಗೆ ಇದ್ದೀನಿ, ನನ್ಗೆ ಹಾಗೆ ಇರೋಕ್ಕೆ ಇಷ್ಟ. ಅಯ್ಯೋ ಪಾಪ ಅಂತ ಅನ್ಸ್ಕೊಳಕ್ಕೆ ನನಗೇನು ಇಷ್ಟ ಇಲ್ಲ. ಹಾಗಾಗಿ ನಾನು ಆರಾಮಾಗಿ ನಕ್ಕೊಂಡು ಖುಷಿಯಾಗೇ ಇರ್ತೀನಿ. ಸೊ ಹೇಗೆ ಈ ಥರ ಖುಷಿಯಾಗಿರೋದು ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಯೋಚನೆ ಮಾಡಬಾರ್ದು ಜಾಸ್ತಿ, ನಮ್ಮ ಮೈಂಡನ್ನ ನಾವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಸೊ ಇದೊಂದು ಫಾಲೋ ಮಾಡ್ತಾ ಇದ್ದೀನಿ. ಸೊ ತಿಂಗ್ಳಿಗೆ ಒಂದು ಎರಡು ಸಲ ಆದರೂ ನನಗೆ ಬ್ರೇಕ್ ಡೌನ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನನಗೆ ಸಿಕ್ಕಾಪಟ್ಟೆ ಅಳು ಬರುತ್ತೆ. ನಾನು ಆವಾಗ ಹತ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ, ಯಾರಿಗೂ ಹೇಳ್ಕೊಳಕ್ಕಂತೂ ಹೋಗಲ್ಲ. ನಾನು ಸೈಲೆಂಟ್ ಆಗಿಬಿಟ್ಟು ನನ್ನ ಪಾಡಿಗೆ ನಾನು ಹತ್ಕೊಂಡು ಸುಮ್ಮನೆ ಆಗ್ತೀನಿ. ತುಂಬಾ ತಡಿಯೋದಕ್ಕೆ ಆಗಲಿಲ್ಲ ನನ್ನ ಕೈಲಿ ನನ್ನ ಎಮೋಷನ್ಸ್ನ ಅಂತ ಅಂದಾಗ ಯಾರಿಗಾದರೂ ಕಾಲ್ ಮಾಡಿ ಹೇಳ್ಕೊಳ್ತೀನಿ, ನನ್ನ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಕಾಲ್ ಮಾಡ್ತೀನಿ. ಸೊ ಫ್ಯಾಮಿಲಿಯಲ್ಲಂತೂ ನಾನು ದೇವರನ್ನ ಯಾರಿಗೂ ಕಾಲ್ ಮಾಡಲ್ಲ, ಹೇಳ್ಕೊಳ್ಳೋದಿಲ್ಲ. ಆ ಥರ ಹೇಳ್ಕೊತೀನಿ ಅಂದ್ರೆ ನಮ್ಮ ಅಕ್ಕಂಗೆ ಹೇಳ್ಕೊತೀನಿ ವಿನಃ ಇನ್ಯಾರಿಗೂ ಕೂಡ ಹೇಳ್ಕೊಳ್ಳಲ್ಲ. ಅಮ್ಮಂಗಂತೂ ಫಸ್ಟ್ ಆಫ್ ಆಲ್ ಹೇಳ್ಕೊಳ್ಳೋದಿಲ್ಲ, ಯಾಕಂದರೆ ನಾನು ಒಂಚೂರು ಹಿಂಗೆ ಅಂದರೆ ಸಾಕು, ಅವ್ರು ಆಲ್ರೆಡಿ ಗೊಳೋ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ನಾನು ಫ್ಯಾಮಿಲಿಲಿ ಯಾರಿಗೂ ಕೂಡ ಹೇಳ್ಕೊಳ್ಳಲ್ಲ. ಬೇಜಾರಾಯಿತು ಅಂತಂದರೆ ನನಗೆ ನಾನೇ ಕಂಟ್ರೋಲ್ ಮಾಡ್ಕೊತೀನಿ, ನನಗೆ ನಾನೇ ಸಮಾಧಾನ ಮಾಡ್ಕೊತೀನಿ. ಇಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಹತ್ತು ಬಿಡ್ತೀನಿ, ಎಷ್ಟು ಸಮಾಧಾನ ಆಗುತ್ತೋ ಸಮಾಧಾನ ಮಾಡಿಕೊಂಡು, ಅಂದರೆ ಹತ್ತು ಬಿಟ್ಟು ಸಮಾಧಾನ ಮಾಡ್ಕೊತೀನಿ ನಾನೇ. ಹಂಗೂ ಆಗ್ತಾನೆ ಇಲ್ಲ ಸಮಾಧಾನ ಅಂತ ಅಂದಾಗ ಯಾರಿಗಾದ್ರೂ ಕಾಲ್ ಮಾಡಿ ಹೇಳ್ಕೊಳ್ತೀನಿ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಹತ್ತು ಬಿಟ್ಟು ಆಮೇಲೆ ಫೋನ್ ತೆಗ್ದು ರೀಲ್ಸ್ ಅಥವಾ ಏನಾದರೂ ನೋಡ್ಕೊಂಡು ಒಂದು ಸ್ವಲ್ಪ ಮೈಂಡ್ನ ರಿಲ್ಯಾಕ್ಸ್ ಮಾಡಿಕೊಂಡು ಸುಮ್ಮನೆ ಆಗ್ತೀನಿ. ಆ ಥರ ಆಲ್ಮೋಸ್ಟ್ ತಿಂಗ್ಳಿಗಾಗಲೇ ಹೇಳ್ದಂಗೆ ಒಂದು ಎರಡು ಸಲ ಆಗುತ್ತೆ. Because ಯಾಕೆ ಅಂತಂದರೆ ಇವಾಗ ಯಾರಾದ್ರು ನಮ್ಮನ್ನ ಏನಾದರೂ ಒಂದು ಕೇಳಿದಾಗ ಅವ್ರಿಗೆ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ, ಬಟ್ ಅದು ನಮ್ಮ ಮೈಂಡಲ್ಲಿ ಕೂತೇ ಇರುತ್ತೆ. ಹಾಗೇನೆ ಅದು ಎಲ್ಲ ಸೇರಿ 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 ಒಂದೇ ಸಲ ಬ್ಲ್ಯಾಸ್ಟ್ ಆಗುತ್ತೆ. ಆವಾಗ ಎಮೋಷನ್ ಆಗೇ ಆಗುತ್ತೆ. ಇನ್ನೂ ಒಂದು, ನನಗೆ ರೋಡಲ್ಲಿ ಯಾರನ್ನಾದ್ರೂ ನೋಡ್ತಿದ್ರು ಕೂಡ ಬೇಜಾರಾಗುತ್ತೆ ಕೆಲವೊಮ್ಮೆ. ಆ್ಯಂಡ್ ಕಪಲ್ಸ್ನ ನೋಡೋದಕ್ಕೆ ಜಾಸ್ತಿ ನನಗೇನು ಅಷ್ಟು ಬೇಜಾರಾಗಲ್ಲ, ಬಿಡು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಬಟ್ ಯಾರಾದರೂ ಅಪ್ಪ ಮಗಳನ್ನ, ಚಿಕ್ಕ ಮಗು ಯಾರಾದರೂ ಎತ್ಕೊಂಡಿದ್ರೆ ಅದನ್ನೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ, ತುಂಬ ಹರ್ಟ್ ಆಗುತ್ತೆ ಅದನ್ನ ನೋಡಿದಾಗ. ಬಟ್ it's okay ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗ್ತೀನಿ. ಆ ಸೆಕೆಂಡಿಗೆ ಬೇಜಾರಾಗುತ್ತೆ, ಅವಾಗ ಅಳು ಬಂದರೆ ಹತ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ, ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಮೇ ಬಿ ನಿಮಗೆ ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ ಅಂತ ಅನಿಸುತ್ತೆ.
ಮೀನ್ಸ್ ಓವರ್ಕಮ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ಇದು ಎರಡನೇ ಕ್ವಶನ್, ನೀವು ಹೇಗೆ ಓವರ್ಕಮ್ ಮಾಡಿದ್ರಿ ಅಂತ. ಓವರ್ಕಮ್ ಮಾಡೋದಕ್ಕೆ ಚಾನ್ಸ್ ಇಲ್ಲ, ಬಟ್ ನಾನು ಟ್ರೈ ಮಾಡ್ತಾ ಇದ್ದೀನಿ ಓವರ್ಕಮ್ ಮಾಡೋದಕ್ಕೆ. ಬಟ್ ನನ್ನನ್ನು ನಾನು ಖುಷಿಯಾಗಿ ಇಟ್ಕೊಳ್ಬೇಕು. ಸೊ ಅದೇ ನನ್ನ ಮೇನ್ ಇಂಟೆನ್ಷನ್ ಅಷ್ಟೇ. ಸೊ ಫಸ್ಟ್ ನನ್ನನ್ನು ನಾನು ಖುಷಿಯಾಗಿ ಇಟ್ಕೊಳ್ಬೇಕು, ಅದ್ರ ಮೇಲೆ ನಾನು ಫೋಕಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೆ ಓವರ್ಕಮ್ ಮಾಡ್ತಿದ್ದೀನಿ ಅಂತ ಅನಿಸುತ್ತೆ. ಸೊ ನೀವು ಫಾಲೋ ಮಾಡಿ ಈ ಟಿಪ್ಸ್ನ. ಸೊ ಈ ಪ್ರಪಂಚದಲ್ಲಿ ಯಾರು ನಿಮ್ಮ ಜೊತೆ ಇಲ್ಲ ಅಂತಂದ್ರೂ ನೀವು ಖುಷಿಯಾಗಿರಬೇಕು. ಸೊ ನಿಮ್ಮ ಒಂದು ಸೋಲ್ ಜೊತೆಲಿ ನೀವು ಹ್ಯಾಪಿಯಾಗಿರಬೇಕು. ಸೊ ಇದು ನಾನು ಫಾಲೋ ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ಖುಷಿಯಾಗಿದ್ದೀನಿ ಅಷ್ಟೇ. ಸೊ ಮೂರನೇ ಕ್ವಶನ್ ಅಂತ ಏನಿಲ್ಲ, ಬಟ್ ತುಂಬ ಜನ ಹೇಳ್ತಾ ಇದ್ರಿ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ಮೋಟಿವೇಟ್ ಮಾಡ್ತಿದ್ದೀರಾ ಅಂತ. ಆ್ಯಕ್ಚುಲಿ ಆ ಥರದ ಕಮೆಂಟ್ಸ್ ಎಲ್ಲ ಕೇಳಿದಾಗ ನಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಿಜ ಹೇಳಬೇಕಂದ್ರೆ ನನಗೆ ನನಗೆ ಗೊತ್ತಿಲ್ಲ ನಾನು ಏನು ಮೋಟಿವೇಟ್ ಮಾಡ್ತಿದ್ದೀನಿ ಅಥವಾ ಏನು ಸ್ಟ್ರಾಂಗ್ ಆಗಿದ್ದೀನಿ ಅಂತ. ನಿಮ್ಮ ಕಮೆಂಟ್ಸ್ಗಳನ್ನ ಓದಬೇಕಾದ್ರೆ ನನಗೆ ಫೀಲ್ ಆಗುತ್ತೆ, ಹೌದಾ ನಾನು ಏನು ಮೋಟಿವೇಟ್ ಮಾಡಿದೆ ಅಂತ. ನಾರ್ಮಲಾಗಿ ನಾನು ಮಾತಾಡಂಗೆ ಮಾತಾಡ್ಕೊಂಡು ನಾರ್ಮಲಾಗಿ ನಂದು ಏನು ರೋಟೀನ್ ಇರುತ್ತೆ ಅದನ್ನು ನಿಮ್ಮ ಜೊತೆಲಿ share ಮಾಡ್ತಿರ್ತೀನಿ. ಬಟ್ ಅದು ನಿಮಗೆ ಮೇ ಬಿ ಮೋಟಿವೇಟ್ ಆಗ್ತಾ ಇರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಷ್ಟೇ ತುಂಬ ಜನ ಬಂದು ಮೆಸೇಜ್ ಮಾಡ್ತಿರ್ತಾರೆ, ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ನಿಮ್ಮನ್ನು ನೋಡಿದ್ರೆ ನಮಗೂ ಧೈರ್ಯ ತೊಗೊಳ್ಬೇಕು ಅಂತ ಅನಿಸುತ್ತೆ, ನನಗೂ ಈ ಥರ ಇನ್ಸಿಡೆಂಟ್ ಆಗಿದೆ ನನ್ನ ಲೈಫಲ್ಲಿ, ಅವ್ರನ್ನ ಕಳ್ಕೊಂಡೆ ಇವ್ರನ್ನ ಕಳ್ಕೊಂಡೆ ಅಂತ ಎಲ್ಲ. ಅದನ್ನೆಲ್ಲ ನೋಡಿದಾಗ ನಂಗೆ ಒಂಥರ ಖುಷಿ ಆಗುತ್ತೆ. ಓಕೆ, like ನನ್ನಿಂದ ಇವಾಗ ಯಾರೋ ಒಬ್ರಿಗೆ ಧೈರ್ಯ ತೊಗೊತಿದ್ದಾರೆ, ಅವ್ರ ಲೈಫಲ್ಲಿ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗ್ತಿದ್ದಾರೆ, ಅದಕ್ಕೆ ನಾನು ರೀಸನ್ ಆಗ್ತಿದ್ದೀನಿ ಅಂತ ಅಂದಾಗ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಅಂತಲ್ಲ, ಒಬ್ಬರು ಆದರೂ ಆ ಥರ ಅವ್ರಿಗೆ ಫೀಲ್ ಆಗಿದೆ ಅಂತ ಅಂದಾಗ ನನಗೆ ನಿಜವಾಗ್ಲೂ ಪ್ರೌಡ್ ಆಗುತ್ತೆ. ಆ ಥರ ಅನಿಸ್ದಾಗ ನನಗಿನ್ನೂ ಜಾಸ್ತಿ ವೀಡಿಯೋಸ್ ಮಾಡಬೇಕು, ಇನ್ನೂ ನಗ್ನಗ್ತಾ ಖುಷಿಯಾಗಿ ಹೇಗೆ ವೀಡಿಯೋಸ್ ಮಾಡಬೇಕು ಅಂತ ನಾನು ಥಿಂಕ್ ಮಾಡ್ತೀನಿ. ಸೊ that may be ನನ್ನನ್ನು ನೋಡಿ ಬೇರೆಯವರಿಗೆ ಇನ್ನೊಂದು ಸ್ವಲ್ಪ ಇನ್ಸ್ಪೈರ್ ಆಗಿ ಅವರು ಕೂಡ ಅವ್ರ ಲೈಫಲ್ಲಿ ಖುಷಿಯಾಗಿರ್ತಾರಲ್ಲ ಅಂತ ಹೇಳಿ. ಸೊ ಅಷ್ಟೇ, ನಾನು ಸ್ಟ್ರಾಂಗ್ ಆಗಿದ್ದೀನಿ, ಡೆಫಿನೆಟಾಗಿ ಸ್ಟ್ರಾಂಗ್ ಆಗಿರಲೇಬೇಕು. ಅದರಲ್ಲೂ ಹೆಣ್ಮಕ್ಳಂತೂ ನಿಜವಾಗ್ಲೂ ಸ್ಟ್ರಾಂಗ್ ಆಗಿರಬೇಕು. ಫಿನಾನ್ಷಿಯಲಿ ಇಲ್ಲ ಅಂತಂದ್ರು ಫಿನಾನ್ಷಿಯಲ್ ಅಫ್ಕೋರ್ಸ್ ಸ್ಟ್ರಾಂಗ್ ಇರಲೇಬೇಕು. ಬಟ್ ನನಗೆ ಸದ್ಯಕ್ಕೆ ಇಲ್ಲಿವರೆಗೂ ಫಿನಾನ್ಷಿಯಲಿ ಯಾವುದೂ ಪ್ರಾಬ್ಲಮ್ ಇಲ್ಲ ಅಮ್ಮ ಇರೋದ್ರಿಂದ. ಅಮ್ಮ ಇಲ್ಲ ಅಂದಿದ್ರೆ ಮೇ ಬಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತಂತ ಅನಿಸುತ್ತೆ. ಸೊ ಅಮ್ಮ ನನ್ನ ಜೊತೆ ಇರೋದ್ರಿಂದ ನನಗೆ ಫಿನಾನ್ಷಿಯಲಿ ಯಾವುದೂ ಪ್ರಾಬ್ಲಮ್ ಇಲ್ಲ. ಮೆಂಟಲಿ ಒಂದು ಸ್ವಲ್ಪ ಎಮೋಷ್ನಲಿ ಸ್ಟ್ರಾಂಗ್ ನಾವು ಆಗಲೇಬೇಕು. ಫಿನಾನ್ಷಿಯಲಿ ಪರವಾಗಿಲ್ಲ, ನಾವು ಕೆಲಸ ಮಾಡಿ ದುಡ್ಕೊಳ್ಬೋದು. ಸೊ ಫಿನಾನ್ಷಿಯಲಿ ಹೆಂಗೋ ನಾವು ಕೆಲಸ ಮಾಡ್ಕೊಂಡು ದುಡ್ಕೊಳ್ಬೋದು, ಬಟ್ ನಾವು ಎಮೋಷ್ನಲಿ ಯಾವಾಗ ಸ್ಟ್ರಾಂಗ್ ಆಗ್ತೀವಲ್ವ, ಸೊ ಅಷ್ಟೇ ಸಾಕು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿಬಿಡ್ತೀವಿ ಎಮೋಷ್ನಲಿ. ನಾವು ಯಾವಾಗ ನಮ್ಮ ನೋವನ್ನ ನಾವೇ ತೊಗೊಂಡು ನಾವು ಸ್ಟ್ರಾಂಗಾಗಿ ನಿಲ್ತೀವಲ್ಲ, ಸೊ ಅದೇ ಸಾಕು. ಇನ್ಯಾವ ಒಂದು ಸ್ಟ್ರೆಂತು ನಮಗೆ ಇನ್ನು ಯಾವ ಒಂದು ಸಪೋರ್ಟು ಕೂಡ ಬೇಕಾಗಿರಲ್ಲ ಅಂತ ನನಗನ್ಸುತ್ತೆ. ಸೊ ಸ್ಟ್ರಾಂಗಾಗಿ ಇರಲೇಬೇಕು, ಸ್ಟ್ರಾಂಗಾಗಿ ಇದ್ದೀನಿ ಅಷ್ಟೇ. ನೆಕ್ಸ್ಟು ಯೂಟ್ಯೂಬ್ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಿಮಗೆ ನಾರ್ಮಲಾಗಿ ನೀವು ಯೂಟ್ಯೂಬಲ್ಲೇ ಸರ್ಚ್ ಮಾಡಿದ್ರೆ ತುಂಬ ಸಿಗುತ್ತೆ ನಿಮಗೆ, ಹೇಗೆ ನೀವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು, ಹೇಗೆ ವೀಡಿಯೋಸ್ ಮಾಡಬೇಕು ಅಂತ. ನಿಮಗೆ ಬೇಕಿದ್ದರೆ ಯಾರಾದರೂ ನೋಡ್ತಾ ಇದ್ದರೆ ನಿಮ್ಗೆ ಹೇಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲೇ comment ಲ್ಲಿ ಹಾಕಿ, ಇಲ್ಲಾಂತಂದರೆ ಇನ್ಸ್ಟಾಗ್ರಾಮಲ್ಲಿ ಬಂದು ಡಿ ಎಮ್ ಮಾಡಿ. ಸೊ ನನಗೊಂದು ಕೆಲವೊಂದಷ್ಟು ಲಿಂಕ್ನ ಕಳಿಸ್ತೀನಿ, ಹೇಗೆ ಸ್ಟಾರ್ಟ್ ಮಾಡಬೇಕು ಅಂದರೆ ಹೇಗೆ ಸೆಟಪ್ ಮಾಡ್ಕೊಳ್ಬೇಕು ಅಂತ. ಸೊ ನೀವು ಅದರಲ್ಲಿ ನೋಡ್ಕೊಂಡು ತಿಳ್ಕೊಬೋದು. ಸೊ ನಾನು ವೀಡಿಯೋ ಮಾಡ್ಬೋದು, ಬಟ್ ಗೊತ್ತಿಲ್ಲ. ಇಫ್ ನೀವು ಚೆಕ್ ಮಾಡಿ ಆ ವೀಡಿಯೋಸ್ನ ನೋಡಿ, ಇಫ್ ಏನಾದರೂ ನಿಮಗೆ ನಾನೇ ವೀಡಿಯೋ ಮಾಡಬೇಕಂತ ಇದ್ದರೆ ಹೇಳಿ, ನಾನು ಅದು ವೀಡಿಯೋ ಬೇಕಿದ್ದರೆ ಮಾಡಿ ಹಾಕ್ತೀನಿ. ಸೊ ನಾನು ಬಂದು ನಾರ್ಮಲ್ ಫೋನಲ್ಲಿ ವೀಡಿಯೋ ಶೂಟ್ ಮಾಡ್ಕೊಳ್ತೀನಿ, ಹಾಗೆ ಎಡಿಟಿಂಗ್ಗೆ ಇನ್ಶಾಟ್ ಆ್ಯಪ್ನ ಯೂಸ್ ಮಾಡ್ತೀನಿ. ತಂಬ್ಲೈನ್ ಎಲ್ಲ ಕ್ರಿಯೇಟ್ ಮಾಡೋದಕ್ಕೆ ಪಿಕ್ಸ್ ಲ್ಯಾಬ್ನ ಯೂಸ್ ಮಾಡ್ತೀನಿ. ಸೊ ಈ ಎರಡು ಆ್ಯಪ್ ಯೂಟ್ಯೂಬ್ಗೆ ಅಂತ ಹೇಳಿ ನಾನು ಯೂಸ್ ಮಾಡ್ತಿರೋದು, ಬೇರೆ ಯಾವುದು ಯೂಸ್ ಮಾಡ್ತಿಲ್ಲ. ಸೊ ಮೊದಲು ನಾನು ಕೈನ್ ಮಾಸ್ಟರ್ನ ಯೂಸ್ ಮಾಡ್ತಿದ್ದೆ, ಬಟ್ ಅದರಲ್ಲಿ ಲೋಗೋ ಬರ್ತಾ ಇತ್ತು. ಹಾಗೆ ಅವಾಗವಾಗ ಫಿಫ್ಟೀನ್ ಡೇಸ್ ಅವ್ರ ಒನ್ ಮಂತಿಗೆ ಒಂದ್ಸಲ ಲೋಗೋ ಬರ್ತಾ ಇತ್ತು. ಅದು ನನಗೆ ಅದೇನೋ ಇಷ್ಟು ಕಂಫರ್ಟಬಲ್ ಇರ್ತಿರ್ಲಿಲ್ಲ ಲೋಗೋ ಜೊತೆಲಿ ಹಾಕೋದಕ್ಕೆ ಅಂತ ಹೇಳಿ ಇನ್ಶಾಟ್ ಆ್ಯಪ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಂಗೆ ಕೈನ್ ಮಾಸ್ಟರ್ಗಿಂತ ಇನ್ಶಾಟ್ ಆ್ಯಪ್ ತುಂಬ ಇಷ್ಟ, ಅದೇ ಯೂಸ್ ಮಾಡ್ತಿರೋದ್ರಿಂದ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಇನ್ಶಾಟ್ ಮತ್ತು ಪಿಕ್ಸ್ ಲ್ಯಾಬ್ನ ಯೂಸ್ ಮಾಡ್ತೀನಿ. ಸೊ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ತುಂಬ ಜನ ಯೂಟ್ಯೂಬಲ್ಲೇ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತಾರೆ ಅಥವಾ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದ್ರ ಬದಲು ನೀವು ಕ್ರೋಮಲ್ಲಿ ಲಾಗಿನ್ ಆಗಿಬಿಟ್ಟು ಕ್ರೋಮಿಂದ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿ, ಸೊ that ನಿಮಗೆ ಟೈಟಲ್ ಆಗಿರ್ಬೋದು, ತಮ್ಲೈನ್, ಹಾಗೆ ಹ್ಯಾಶ್ ಟ್ಯಾಗ್ಸು ಅದೆಲ್ಲನೂ ಕೂಡ ಕಂಪ್ಲೀಟ್ ನೀವೆಲ್ಲನೂ ಕ್ರೋಮಲ್ಲೇ ಹಾಕ್ಬೋದು. I card ಆಗಿರ್ಬೋದು ಅಥವಾ ಎಂಡ್ ಸ್ಕ್ರೀನ್ ಅದೆಲ್ಲನೂ ಒಂದೇ ಸಲ ಹಾಕ್ಬೋದು. ಹಾಗಾಗಿ ಕ್ರೋಮಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ. ನೀವು ಕ್ರೋಮಲ್ಲಿ ಅಪ್ಲೋಡ್ ಮಾಡಿ, ಸೊ that ಎಲ್ಲನೂ ಒಟ್ಟಿಗೆ ಹಾಕ್ಬೋದು ಆ್ಯಂಡ್ ಕರೆಕ್ಟಾಗಿ ಅಪ್ಲೋಡ್ ಆಗುತ್ತೆ ಅನ್ನೋ ಒಂದು ರೀಸನಿಗೆ. ಸೊ ಇದು ನಾನು ಹೀಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಹಾಗೆ ನಾನು ಕೂಡ ಯೂಟ್ಯೂಬ್ ನೋಡಿಕೊಂಡೆ ಸ್ಟಾರ್ಟ್ ಮಾಡಿದ್ದು, ಲೈಕ್ ವೀಡಿಯೋಸ್ ನೋಡಿಕೊಂಡು ಹೇಗೆ ಸೆಟ್ಟಿಂಗ್ ಎಲ್ಲ ಮಾಡ್ಕೊಳ್ಳೋದು ಅದೆಲ್ಲನೂ ಕೂಡ ನಾನು ಯೂಟ್ಯೂಬ್ ನೋಡಿಕೊಂಡೆ ಸ್ಟಾರ್ಟ್ ಮಾಡಿ ಮೀನ್ಸ್ ಯೂಟ್ಯೂಬ್ ನೋಡಿಕೊಂಡೆ ನಾನು ಕೂಡ ಸ್ಟಾರ್ಟ್ ಮಾಡಿದ್ದು. ನೆಕ್ಸ್ಟ್ ಕ್ವೆಶನ್ ಬಂದು, ಮದುವೆ ಯಾವಾಗ ಆಗ್ತೀರಾ, ಮದುವೆ ಆಗ್ತೀರಾ ಏನು, ಏನಾದರೂ ಫ್ಯೂಚರ್ ಪ್ಲ್ಯಾನ್ ಇದೆಯಾ ಅಂತ ಎಲ್ಲ. ಆ್ಯಕ್ಚುಲಿ ನಾನು ಇಲ್ಲಿವರೆಗೂ ಅದ್ರ ಬಗ್ಗೆ ಏನೂ ಥಿಂಕ್ ಮಾಡಿಲ್ಲ, ಆಗಬೇಕಾ ಆಗಬಾರ್ದಾ ಅದೆಲ್ಲನೂ ಕೂಡ. ಸೊ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡೋದು ಅಂತ ಅಂದರೆ ಡೆಫಿನೆಟಾಗಿ ಎಸ್ ಅಂತ ಅನ್ಸುತ್ತೆ. ಎಮೋಷ್ನಲ್ ಥಿಂಕ್ ಮಾಡೋದಾದರೆ ನೋ ಅಂತ ಅನ್ಸುತ್ತೆ. ಅದನ್ನ ನಾನು ಅವಾಗಲೇ ಹೇಳ್ದಂಗೆ ಇನ್ನೂ ನಾನು ಏನೂ ಥಿಂಕ್ ಮಾಡಿಲ್ಲ ಅದ್ರ ಬಗ್ಗೆ. ಆ್ಯಕ್ಚುಲಿ ಏನೋ ಸಿಕ್ತವರೆಲ್ಲ ಹೇಳ್ತಿರ್ತಾರೆ ನಿನಗೆ, ಇನ್ನೂ ಚಿಕ್ಕ ಏಜು ನಿನಗೆ, ಆಗು, ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಪಾಪನೂ ಕೂಡ ಸಣ್ಣದಿದೆ, ಸೊ ಬೇಗ ಆಗು, ಇನ್ನೊಂದು ಎರಡು ವರ್ಷದಲ್ಲಿ ಆಗು, ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಹೇಳ್ತಾ ಇರ್ತಾರೆ. ನನಗೆ ಅವ್ರು ಹಂಗೆ ಹೇಳಿದಾಗ ಸರಿ ಆಯಿತು ಅಂದ್ಕೊಂಡು ಸುಮ್ಮನೆ ಆಗ್ತೀನಿ, because ಕಷ್ಟ ಇದೆ ಆಗೋದು. ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಇನ್ನು ನಾನು ಅದ್ರ ಬಗ್ಗೆ ಥಿಂಕ್ ಮಾಡಿಲ್ಲ ಆಗಬೇಕು ಅನ್ನೋ ಥರ ಇದ್ದರೆ. ಡೆಫಿನೆಟಾಗಿ ನಾನು ಏನಾದರೂ ಆದರೆ ನಿಮಗೆ ಪಕ್ಕ ಹೇಳ್ತೀನಿ, because ನಾನು ವೀಡಿಯೋಸ್ ಅಂತೂ ಮಾಡೋದನ್ನ ನಿಲ್ಲಿಸಲ್ಲ. ಯಾಕಂದರೆ ಯೂಟ್ಯೂಬ್ ನನಗೊಂಥರ ಪ್ಯಾಷನ್ ಆಗಿಬಿಟ್ಟಿದೆ ಆಯಿತಾ. ನನಗೆ ಅದೇನೋ ವೀಡಿಯೋಸ್ ಮಾಡ್ತಾ ಇರಬೇಕು, ಅಪ್ಲೋಡ್ ಮಾಡ್ತಾ ಇರಬೇಕು ಅಂತ. ಸೊ ಅವಾಗ ನಾನು ಯೂಟ್ಯೂಬ್ ಬಗ್ಗೆ ಥಿಂಕ್ ಮಾಡ್ತಾನೆ ಇರ್ತೀನಿ, ಏನು ವೀಡಿಯೋಸ್ ಹಾಕಲಿ, ಯಾವ ಥರ ಮಾಡಲಿ, ಅದು ನನ್ನ ತಲೆಯಲ್ಲಿ ಯಾವಾಗಲೂ ಒಂದು ಕಡೆ ಓಡ್ತಾನೇ ಇರುತ್ತೆ ಯೂಟ್ಯೂಬ್ ಬಗ್ಗೆ. ಹಾಗಾಗಿ ಯೂಟ್ಯೂಬ್ ಅಂತೂ ನಾನು ಸ್ಟಾಪ್ ಮಾಡಲ್ಲ.
ನನಗೆ ಯೂಟ್ಯೂಬ್ ಸ್ಟಾಪ್ ಮಾ ಸ್ಟಾಪ್ ಮಾಡೋದಕ್ಕೆ ಇಷ್ಟನೂ ಇಲ್ಲ. ಸೊ ನಾನು ಸ್ಟಾಪ್ ಕೂಡ ಮಾಡೋದಿಲ್ಲ. ಸೊ ಹಾಗಾಗಿ ಯೂಟ್ಯೂಬ್ ವೀಡಿಯೋಸ್ ನಾನು ಮಾಡ್ತಾ ಇರ್ತೀನಿ. ಇಫ್ ನಾನೇನಾದರೂ ಮದುವೆ ಆದರೂ ಕೂಡ ನೀವು ನೋಡ್ತೀರಾ ಅಷ್ಟೇ. ಬಟ್ ನನಗೆ ಅದ್ರ ಬಗ್ಗೆ ಸದ್ಯಕ್ಕೆ ಯಾವುದೇ ಒಂದು ಥಾಟ್ಸ್ ಅಂತೂ ಇಲ್ಲ. ನಾನು ಅದ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ 2nd marriage ಬಗ್ಗೆ. ಬಟ್ ತುಂಬ ಜನ ಹೇಳ್ತಿರ್ತಾರೆ, ಒಂದು ಕಮೆಂಟ್ಸಲ್ಲಿ ಕೂಡ ಹೇಳ್ತಿರ್ತೀರಾ ನೀವುಗಳು, ಇಯರ್ಸ್ ಆಗಿದೆ, ಒಂಟಿತನ ಕಾಡ್ತಾ ಇದೆ, ಯಾರೂ ನೋಡ್ಕೊಳ್ಳೋರಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತೀರಾ. ಹಾಗೆ ಸಣ್ಣ ಏಜು ತುಂಬ ಜನ ಹೇಳ್ತಿರೋದು, ಸಣ್ಣ ಏಜು ಮದುವೆ ಆಗ್ಬೋದು, ಇನ್ನೊಂದೇನು ಪ್ರಾಬ್ಲಮ್ ಇಲ್ಲ ಅಂತ. ನಾನು ಆಗಲೇ ಹೇಳ್ದಂಗೆ ಇನ್ನೊಂದ್ರ ಬಗ್ಗೆ ಥಿಂಕ್ ಮಾಡಿಲ್ಲ, ಅಲ್ಲಿವರೆಗೂ ಹೋಗಿಲ್ಲ ಇನ್ನೂ. ಸೊ ಇವಾಗ ಜಸ್ಟ್ ನಾನು ಓವರ್ಕಮ್ ಮಾಡ್ತಾ ಇದ್ದೀನಿ ಆಗಿರೋಂತಹ ಇನ್ಸಿಡೆಂಟಿಂದ. ಹಾಗಾಗಿ ಅದ್ರ ಬಗ್ಗೆ ಏನೂ ಥಿಂಕ್ ಮಾಡಿಲ್ಲ. ಆಗಲೇ ಹೇಳ್ದಂಗೆ ಆದರೆ ಡೆಫಿನೆಟಾಗಿ ನಿಮಗೆ ಗೊತ್ತಾಗುತ್ತೆ ಅಷ್ಟೇ. ಸೊ ಇದಿಷ್ಟು ಕೂಡ ಕಮೆಂಟ್ಸು ನೀವೆಲ್ಲ ಕೇಳಿದ್ದಿದ್ದು. ಹೋಪ್ ನಿಮ್ಮೆಲ್ಲ ಒಂದು ಕ್ವಶನ್ಸಿಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ನಾನು ಮಿಸ್ ಮಾಡಿರ್ತೀನಿ ಅಂತ ಅಂದ್ಕೊಳ್ತೀನಿ. ಮಿಸ್ ಮಾಡ್ತೀನಿ ಅಂತಲೇ ಆ್ಯಕ್ಚುಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಫ್ ಏನಾದರೂ ಮಿಸ್ ಮಾಡಿದರೆ ಡೆಫಿನೆಟಾಗಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ, ಓಕೆನಾ? ಹೋಪ್ ನಿಮಗೆ ಒಂದು ವೀಡಿಯೋ ಇಷ್ಟ ಆಗಿದೆ, ಒಂದು ಸ್ವಲ್ಪ ಏನಾದರೂ ಮೋಟಿವೇಟ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದೆ please like, share and comment. ಇನ್ನು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಈ ವರ್ಷದಲ್ಲಿ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಪ್ಲೀಸ್ ಬೇಗ ಬೇಗ ಎಲ್ಲರೂ subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.